ನಮಸ್ತೆ ಕರ್ನಾಟಕ ಒನ್ ಪಾಯಿಂಟ್ ಟಿವಿಗೆ ಸ್ವಾಗತ. cancer ಅಂದಾಕ್ಷಣ ಎಲ್ಲರಿಗೂ ಒಂದು ಭಯ ಶುರು ಆಗ್ತಾ ಇತ್ತು. ಇದೊಂದು ಮಾರಕ ರೋಗ, ಔಷಧಿ ಇಲ್ಲದ ಕಾಯಿಲೆ, cancer ಬಂದ್ರೆ ಸಾಯೋದು ಖಚಿತ ಎನ್ನುವ ಭಾವನೆ ಇತ್ತು. ಆದ್ರೆ ಕಾಲಕ್ರಮೇಣ ಕ್ಯಾನ್ಸರ್ಗೆ ತುತ್ತಾದ ಕೆಲ ರೋಗಿಗಳು ಗುಣಮುಖವಾಗುವುದನ್ನ ಕಂಡಾಗ ಜನರಲ್ಲಿದ್ದ ಭಯ ಕಡಿಮೆ ಆಯಿತು ಮತ್ತು ಒಂದು ಭರವಸೆ ಕೂಡ ಮೂಡಿತು. cancer ಒಂದು ಸಂಕೀರ್ಣ ಕಾಯಿಲೆಯಾಗಿದೆ. ಇದರಲ್ಲಿ ಹಲವಾರು ವಿಧಗಳಿವೆ. ಪ್ರಮುಖವಾಗಿ ಹೇಳುವುದಾದ್ರೆ ಶ್ವಾಸಕೋಶದ cancer, ಇದು ಧೂಮಪಾನದ ಕಾರಣದಿಂದ ಉಂಟಾಗತ್ತೆ. ಸ್ತನ cancer, ಇದು ಹೆಚ್ಚಾಗಿ ಮಹಿಳೆಯರಲ್ಲಿ ಕಂಡುಬರುತ್ತೆ. ಕರುಳಿನ cancer ವಯಸ್ಸಾದವರಲ್ಲಿ ಹೆಚ್ಚು ಕಂಡುಬರುತ್ತೆ. ಚರ್ಮದ cancer ಸೂರ್ಯನ ಹಾನಿಕಾರಕ ಕಿರಣಗಳಿಂದ ಉಂಟಾಗುತ್ತೆ. ಪ್ರಾಸ್ಟೇಟ್ cancer ಪುರುಷರಲ್ಲಿ ಹೆಚ್ಚು ಕಂಡುಬರುತ್ತೆ. ಲ್ಯುಕೇಮಿಯಾ, ಇದು ರಕ್ತ ಮತ್ತು ಮೂಳೆ ಸಜ್ಜೆಯ cancer ಆಗಿದೆ. ಮೂತ್ರಪಿಂಡದ cancer, ಮೆದುಳಿನ cancer, ಅಂಡಾಶಯದ cancer, ಹೀಗೆ ನೂರಕ್ಕೂ ಹೆಚ್ಚು ವಿಭಿನ್ನ ರೀತಿಯ cancer ಕಾಯಿಲೆಗಳು ಕಾಣಬಹುದು. ಇನ್ನು ಕ್ಯಾನ್ಸರ್ನ ಇತಿಹಾಸ ತಿಳಿಯೋದಾದ್ರೆ ಇದೊಂದು ಪ್ರಾಚೀನ ಕಾಯಿಲೆ. ಮಧ್ಯಯುಗದಲ್ಲಿ ಇದನ್ನ ದೈವಿಕ ಶಿಕ್ಷೆ ಅಥವಾ ದುಷ್ಟ ಶಕ್ತಿಗಳ ಕೆಲಸವೆಂದು ನಂಬಲಾಗಿತ್ತು. ನಂತರ ವೈದ್ಯರು ಇದೊಂದು ಕಾಯಿಲೆ ಎಂದು ಗುರುತಿಸಿ ಶಸ್ತ್ರಚಿಕಿತ್ಸೆಯ ಮೂಲಕ ಶುಶ್ರೂಷೆ ಮಾಡಲು ಪ್ರಯತ್ನಿಸಿದ್ರು. ನಂತರದ ದಿನಗಳಲ್ಲಿ ವಿಜ್ಞಾನಿಗಳು ಮತ್ತು ವೈದ್ಯರುಗಳು ಮಾನವನ ದೇಹವನ್ನ ಆಳವಾಗಿ ಅಧ್ಯಯನ ಮಾಡಲು ಮುಂದಾದರು. ಹದಿನೆಂಟನೇ ಶತಮಾನದಲ್ಲಿ cancer ಅನ್ನ ಒಂದು ಕಾಯಿಲೆ ಎಂದು ನಿಖರವಾಗಿ ಗುರುತಿಸಲಾಯಿತು. ಕ್ಯಾನ್ಸರ್ಗೆ ಕಾರಣ ಮತ್ತು ಅದರ ಚಿಕಿತ್ಸೆಗಳ ಬಗ್ಗೆ ಸಂಶೋಧನೆಗಳು ಪ್ರಾರಂಭ ಆದವು. ಹತ್ತೊಂಬತ್ತನೇ ಶತಮಾನದಲ್ಲಿ cancer ಅನ್ನ ಪತ್ತೆ ಹಚ್ಚಲು ಮತ್ತು ಚಿಕಿತ್ಸೆ ನೀಡಲು ಹಲವಾರು ಹೊಸ ತಂತ್ರಜ್ಞಾನವನ್ನ ಅಭಿವೃದ್ಧಿಪಡಿಸಲಾಯಿತು. ಇಪ್ಪತ್ತನೇ ಶತಮಾನದಲ್ಲಿ ಎಕ್ಸ್ರೇಗಳು, chemotherapy ಮತ್ತು ವಿಕಿರಣ ಚಿಕಿತ್ಸೆಯಂತಹ cancer ಚಿಕಿತ್ಸೆಗಳಲ್ಲಿ ಗಮನಾರ್ಹ ಪ್ರಗತಿಗಳಾದವು. ಇದು ಕ್ಯಾನ್ಸರ್ನಿಂದ ಬದುಕುಳಿಯುವಿಕೆಯ ದರದಲ್ಲಿ ಸುಧಾರಣೆ ಕಂಡಿತು. ಇಪ್ಪತ್ತೊಂದನೇ ಶತಮಾನದಲ್ಲಿ cancer ಅನ್ನ ಪತ್ತೆ ಹಚ್ಚಲು, ಚಿಕಿತ್ಸೆ ನೀಡಲು ನೂತನ ಹಾಗೂ ಹೆಚ್ಚು ಪರಿಣಾಮಕಾರಿಯಾದ ವಿಧಾನಗಳನ್ನು ಅಭಿವೃದ್ಧಿಪಡಿಸಿ ಅನುಸರಿಸಲಾಯಿತು. ಇದರಲ್ಲಿ ಗುರಿ ಚಿಕಿತ್ಸೆ, ಇಮ್ಯುನೋಥೆರಪಿ ಮತ್ತು ಜಿನ್ ಥೆರಪಿಗಳು ಸೇರಿವೆ. ಸಂಕೀರ್ಣವಾದ ಈ cancer ಕಾಯಿಲೆಯನ್ನ ಸಂಪೂರ್ಣವಾಗಿ ಗುಣಪಡಿಸುವ ಔಷಧಿಯನ್ನ ಕಂಡುಹಿಡಿಯಲಾಗಿಲ್ಲ. ಆದರೆ ಹಲವಾರು ದೇಶಗಳು cancer ಚಿಕಿತ್ಸೆಯಲ್ಲಿ ಪ್ರಮುಖ ಪಾತ್ರ ವಹಿಸಿವೆ. ಇನ್ನು cancer ಸಂಶೋಧನೆ ಮತ್ತು ಚಿಕಿತ್ಸೆಯಲ್ಲಿ ಅಮೆರಿಕ ಮುಂಚೂಣಿಯಲ್ಲಿದೆ. ನ್ಯಾಷನಲ್ cancer ಇನ್ಸ್ಟಿಟ್ಯೂಟ್ ನಂತಹ ಸಂಸ್ಥೆಗಳು cancer ಸಂಶೋಧನೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. chemotherapy, ವಿಕಿರಣ ಚಿಕಿತ್ಸೆ ಮತ್ತು ಇಮ್ಯುನೋಥೆರಪಿಯಂತಹ ಚಿಕಿತ್ಸೆಗಳ ಅಭಿವೃದ್ಧಿಯಲ್ಲಿ ಅಮೆರಿಕ ಅಪಾರ ಕೊಡುಗೆ ನೀಡಿದೆ. cancer ರಿಸರ್ಚ್ ಯುಕೆನಂತಹ ಸಂಸ್ಥೆಗಳು cancer ಸಂಶೋಧನೆಯಲ್ಲಿ ಮುಖ್ಯ ಪಾತ್ರ ವಹಿಸುತ್ತೆ.
cancer ಚಿಕಿತ್ಸೆಯಲ್ಲಿ ಹೊಸ ವಿಧಾನಗಳನ್ನು ಅಭಿವೃದ್ಧಿಪಡಿಸುವಲ್ಲಿ ಯುನೈಟೆಡ್ ಕಿಂಗ್ಡಮ್ ಕೂಡ ಹೆಚ್ಚಿನ ಕೊಡುಗೆ ನೀಡಿದೆ. ಜರ್ಮನಿಯಲ್ಲಿ cancer ಸಂಶೋಧನೆಯಲ್ಲಿ ಹಲವು ಸಂಸ್ಥೆಗಳು ತೊಡಗಿವೆ. ಎಂಆರ್ಎನ್ಎ ತಂತ್ರಜ್ಞಾನವನ್ನ ಅಭಿವೃದ್ಧಿಪಡಿಸುವಲ್ಲಿ ಜರ್ಮನಿ ಪಾತ್ರ ಕೂಡ ದೊಡ್ಡದು. ಇದಲ್ಲದೆ ಜಪಾನ್, ಫ್ರಾನ್ಸ್ ಮತ್ತು ಇತರ ಹಲವಾರು ದೇಶಗಳು cancer ಸಂಶೋಧನೆ ಮತ್ತು ಚಿಕಿತ್ಸೆಯಲ್ಲಿ ಮಹತ್ವದ ಪಾತ್ರ ವಹಿಸಿವೆ. cancer ಸಂಶೋಧನೆಯು ನಿರಂತರವಾಗಿ ನಡೀತಾ ಇದೆ ಮತ್ತು ಹೊಸ ಚಿಕಿತ್ಸೆಗಳು ಮತ್ತು ಔಷಧಿಗಳು ಅಭಿವೃದ್ಧಿಯಾಗ್ತವೆ. ಇದೀಗ ಹೊಸ ವಿಷಯ ಏನಂದ್ರೆ, ಇತ್ತೀಚೆಗೆ ರಷ್ಯಾ ದೇಶ cancer ರೋಗಿಗಳಿಗೆ ಲಸಿಕೆ ಕಂಡುಹಿಡಿದಿದೆ ಎಂಬ ಸುದ್ದಿ ಪ್ರಸಾರವಾಗಿದೆ. ಈ ಲಸಿಕೆಯನ್ನ ಎಂಆರ್ಎನ್ಎ ತಂತ್ರಜ್ಞಾನವನ್ನ ಬಳಸಿ ತಯಾರಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ತೈದರಿಂದ ಈ ಲಸಿಕೆ ರಷ್ಯಾದ ನಾಗರಿಕರಿಗೆ ಉಚಿತವಾಗಿ ಲಭ್ಯವಾಗಲಿದೆ ಎಂದು ರಷ್ಯಾದ ಆರೋಗ್ಯ ಸಚಿವಾಲಯ ತಿಳಿಸಿದೆ. ಈ cancer ಲಸಿಕೆಯ ಪೂರ್ವ ಕ್ಲಿನಿಕಲ್ ಪ್ರಯೋಗದಲ್ಲಿ ಟ್ಯೂಮರ್ ಬೆಳವಣಿಗೆ ಮತ್ತು ಸಂಭಾವ್ಯ ಮೆಟಾಟೆಸ್ಟ್ಗಳನ್ನು ನಿಗ್ರಹಿಸಿರುವುದನ್ನು ತೋರಿಸಿದೆ. ಲಸಿಕೆಯ ಬಗ್ಗೆ ಹೆಚ್ಚಿನ ವೈಜ್ಞಾನಿಕ ವಿವರಗಳು ಇನ್ನೂ ಬಹಿರಂಗವಾಗಿಲ್ಲ. ಆದರೆ ಇದು cancer ಚಿಕಿತ್ಸೆಯಲ್ಲಿ ಒಂದು ಮಹತ್ವದ ಮೈಲಿಗಲ್ಲಾಗುವ ಸಾಧ್ಯತೆ ಇದೆ. ರಷ್ಯಾದ ಆರೋಗ್ಯ ಸಚಿವಾಲಯದ ರೇಡಿಯಾಲಜಿ ವೈದ್ಯಕೀಯ ಸಂಶೋಧನಾ ಕೇಂದ್ರಕ್ಕೆ ನಾವೆಲ್ಲರೂ ಶುಭ ಹಾರೈಸೋಣ. ಅವರ ಈ ಸಾಧನೆ ನಿಜವಾಗಿಯೂ ಮೆಚ್ಚುವಂಥದ್ದು. ಅವರು ಕಂಡುಹಿಡಿದ ಲಸಿಕೆ ಯಶಸ್ವಿಯಾಗಲಿ, ಪ್ರಪಂಚದ ಎಲ್ಲಾ ನಾಗರಿಕರಿಗೂ ಈ ಲಸಿಕೆ ದೊರೆಯುವಂತಾಗಲಿ. ಕ್ಯಾನ್ಸರ್ನಿಂದ ಬಳಲುತ್ತಿರುವವರು ಬೇಗ ಗುಣಮುಖವಾಗುವ ಮೂಲಕ ಪ್ರಪಂಚ cancer ಮುಕ್ತವಾಗಲಿ ಎಂದು ಆಶಿಸೋಣ. ಇದಾಗಿತ್ತು cancer ಕಾಯಿಲೆಯ ಕುರಿತಾದ ಒಂದಿಷ್ಟು ದೇಶಗಳ ಸಂಶೋಧನೆ, ಅನ್ವೇಷಣೆ ಹಾಗೂ ರಷ್ಯಾದ ಲಸಿಕೆಯ ಕುರಿತಾದ ಮಾಹಿತಿ. ಮತ್ತಷ್ಟು ವಿಚಾರಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇವೆ. ಇದು One Point Tv.